ಕೊಪ್ಪಳ ಜಿಲ್ಲೆಯ ಗಂಗನಾಳ ಗ್ರಾಮದ ಹತ್ತಿರ ಅಪಾಯಕರ ಘಟನೆ ನಡೆದಿದೆ. ಕೊಪ್ಪಳ ಘಟಕ ವ್ಯಾಪ್ತಿಗೆ ಸೇರಿದ KA 37 F 0820 ಸಂಖ್ಯೆಯ KSRTC bus ಕೊಪ್ಪಳದಿಂದ ಕನಕಗಿರಿಯ ಕಡೆಗೆ ಪ್ರಯಾಣಿಸುತ್ತಿದ್ದಾಗ ಈ ಘಟನೆ ನಡೆದಿದೆ. ರಸ್ತೆ ಸರಿಯಾದ ಅಗಲೀಕರಣ ಇಲ್ಲದೆ ದುರಸ್ತಿ ಕಾರ್ಯ ಕೂಡ ನಡೆಯದ ಕಾರಣ ಎದುರು ಬರುತ್ತಿದ್ದ ಟ್ರ್ಯಾಕ್ಟರ್ಗೆ ಸೈಡ್ ನೀಡಲು ಅವಕಾಶವಿಲ್ಲದೆ ಬಸ್ ಚಾಲಕರು ವಾಹನವನ್ನು ರಸ್ತೆ ಬಿಟ್ಟು ಕೆಳಕ್ಕೆ ಕೊಂಡೊಯ್ದಿದ್ದಾರೆ. ಅದೃಷ್ಟವಶಾತ್ ಬಸ್‌ನಲ್ಲಿ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಪ್ರಾಣಾಪಾಯವಾಗಿಲ್ಲ ಎಂದು ಚಾಲಕ ಮತ್ತು ಕಂಡಕ್ಟರ್ ತಿಳಿಸಿದ್ದಾರೆ. ಸಾರ್ವಜನಿಕರು ಈ ಘಟನೆಯ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಸಂಬಂಧಪಟ್ಟ ರಾಜಕೀಯ ಮುಖಂಡರು ಮತ್ತು ಅಧಿಕಾರಿಗಳು ತಕ್ಷಣ ರಸ್ತೆ ಅಗಲೀಕರಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ವರದಿ Basavaraj Nayak, SCN TV news, Koppal.
ಬೈಟ ಹೇಳ್ಬಿಡ್ರಿ, ನಾವು ಮೀಡಿಯಾದಾರ.
ಹೇಳಿ ಸರ್. ಸರ್, ಬಸ್ ಎಲ್ಲಿಗೆ ಹೋಗ್ತೈತೆ ಸರ್ ಇದು?
ಸರ್, ಕೊಪ್ಪಳ ಟು ಕನಕಗಿರಿ ಹೋಗ್ತೀವಿ ಸರ್.
ಹಾಂ ಸರ್.
ಇಲ್ಲಿ ಆರ್ಸ್ಕಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ಇಲ್ಲೊಂದು ಗಾಡಿ ಟ್ಯಾಕ್ಟ್ರಿ ನಿಲ್ಸಿದ್ರು ಸರ್.
ಹಾಂ ಸರ್.
ಸಿಂಗಲ್ ರೋಡ್ ಅಲ್ರಿ, ಎದುರಿಗೆ ಒಂದು ಟ್ಯಾಕ್ಟ್ರಿ ಅಪೋಸಿಟ್ ಬಂತ್ರಿ. ನಮ್ಮ ಚಾಲಕ ಅವ್ರಿಗೆ ಲೈಟ್ ಕೊಟ್ಟು ಅವ್ರನ್ನ ಅಪಾಯದಿಂದ ಪಾರ್ ಮಾಡ್ಬೇಕನ್ನೋ ಅಂತ ಪ್ಯಾಸೆಂಜರ್ ಇದ್ರಿ ನಮ್ಮ ವಾಹನದಲ್ಲಿ. ಅಲ್ಲಿಂದ ಬ್ರೇಕ್ ಮಾಡಿದ್ರು ಸರ್. ಬ್ರೇಕ್ ಸ್ಕಿಡ್ ಆಗಿ ಇನ್ನು ಅಪೋಸಿಟ್ ಟ್ಯಾಕ್ಟ್ರಿ ಅವ್ರಿಗೆ ಟಕ್ಕರ್ ಹೊಡಿತೀನಿ ಅಂತಂದು ಬ್ರೇಕ್ ಸ್ಕಿಡ್ ಆಗಿ ರೈಟಿಗೆ ಹೋದ್ ಸರ್ ಗಾಡಿ.
ಹ್ಞೂ ಹ್ಞೂ ಯಾರಿಗಾರ ಸಮಸ್ಯೆ ಆಗಿದೆ ಏನೋ ಪ್ರಾಣ?
ಸೇಫ್ಟಿ ಆಗಿದ್ದಾರೆ ಸರ್. ಯಾರಿಗೆ ಜೀವ ಅಪಾಯ, ಯಾರಿಗೆ ಅನಾಹುತ, ಏನು ಗಾಯ ಆಗಿಲ್ಲ ಸರ್.
ನಿಮ್ಗೆ ಏನಾರ ಆಗಿದಾರೆ ಡ್ರೈವರ್?
ನಮಗೂ ಏನಾಗಿಲ್ಲ ಸರ್.
ಏನಾಗಿಲ್ಲ, ಯಾರಿಗೆ ಏನಾಗಿಲ್ಲ?
ಯಾರಿಗೆ ಏನಾಗಿಲ್ಲ ಸರ್, ದೇವ್ರ ಪುಣ್ಯದಿಂದ.
ಓಕೆ.
ಡ್ರೈವರ್ ಅಂತ
ವಿಡಿಯೋ ಮಾಡ್ತಾರೆ.
ಡ್ರೈವರ್ ಇಲ್ಲೊಂದು ಗಾಡಿ ಕೆಟ್ಟ ನಿಂತಿತ್ರಿ ಇಲ್ಲಿ. ಟ್ಯಾಕ್ಟ್ರಿ ಅದು ಸುಮ್ಮನೆ ನಿಂದಿರ್ಸಿದ್ರು ಅವರು. ಹಿಂದ ಒಂದು ಮಿಷನ್ ಇತ್ತು ಅದಕ್ಕೆ. ಮಿಷನ್ ಟ್ಯಾಕ್ಟ್ರಿ ನಿಂತಿತ್ತು. ಎದ್ರ ಟ್ಯಾಕ್ಟ್ರಿ ಅವರೆಲ್ಲ ಲೈಟ್ ಕೊಟ್ಟನ ಇವ ನಮ್ಮ ಡ್ರೈವರ್ ಬ್ರೇಕ್ ಮಾಡಕತ್ತಾನ. ಟ್ಯಾಕ್ಟ್ರಿ ಅವ್ರು ನಿಂದಿರ್ಲಿಲ್ಲ, ಎದ್ರ ಬಂದು. ಹಲೋ ಸರ್,
ಏನ್ರ ಆಗೈತೇನ್ರಿ?
ಯಾರು ಏನಾಗಿಲ್ಲ.
ಯಾರಿಗೆ ಏನಾಗಿಲ್ಲ.
ನಾವ ಅವನ ಸಾಯ್ದಿದ್ದ ಅವ್ನು ಹೊಡೆದಿದ್ರೆ ಟ್ಯಾಕ್ಟ್ರಿಗೆ ಹೊಡೆದು ಟಚ್ ಆಗಿತ್ತ ಮುಗ್ದ ಹೋಗಿದ್ದು ಗಾಡಿ ಅದು.
ಈಗ ಫೋನ್ ಹಚ್ಚಿದೆ ಸರ್ ನಿಮ್ಮ ಮತ್ತೆ ಡಿಪ್ಮೆಂಜರ್ ಫೋನ್ ಹಚ್ಚಿ ಫೋಟೋ ಹಾಕಿನ್ರಿ. ಅದ ಎದುರು ಟ್ಯಾಕ್ಟ್ರಿ ಬಂತ್ರಿ, ಇವ್ರು ಟ್ಯಾಕ್ಟ್ರಿ ನಿಂದಿರ್ತಾರೆ ಇಲ್ಲಿ.